ಪಾಕಿಸ್ತಾನದ ಮಾಜಿ ಪ್ರಧಾನಿ, ಪಾಕಿಸ್ತಾನ್ ತೆಹ್ರೀಕೆ ಇನ್ಸಾಫ್ ಪಕ್ಷದ ಅಧ್ಯಕ್ಷ, ಮಾಜಿ ಕ್ರಿಕೆಟಿಗ ಇಮ್ರಾನ್ ಖಾನ್ ಜೈಲಿನಲ್ಲಿ ಹತ್ಯೆಗೀಡಾಗಿದ್ದಾರೆ ಎಂದು ವ್ಯಾಪಕವಾಗಿ ಸುದ್ದಿ ಹರಿದಿತ್ತು. ಹಾಗೆ ಅನಾರೋಗ್ಯದಿಂದ ಬಳಲ್ತಾ ಇರುವ ಇಮ್ರಾನ್ ಖಾನ್ಗೆ ಸರಿಯಾದ ಚಿಕಿತ್ಸೆ ಸಿಗದಿದ್ದರಿಂದ ಅವರು ಜೈಲಿನಲ್ಲಿ ಮೃತಪಟ್ಟಿದ್ದಾರೆ ಎಂದು ವದಂತಿ ಹಬ್ಬಿತ್ತು. ಪಾಕಿಸ್ತಾನದಲ್ಲೇ ಇದೇ ವಿಷಯ ಸೋಷಿಯಲ್ ಮೀಡಿಯಾಗಳಲ್ಲಿ ಟ್ರೆಂಡಿಂಗ್ ಆಗಿದೆ. ರಾವಲ್ಪಿಂಡಿಯ ಅದಿಯಾಲ ಜೈಲಿನಲ್ಲಿರುವ ಇಮ್ರಾನ್ ಖಾನ್ ಅವರನ್ನ ಹತ್ಯೆ ಮಾಡಲಾಗಿದೆ ಅಂತ ಬಲೂಚಿಸ್ತಾನದ ಸ್ವಯಂಘೋಷಿತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಹೇಳಿತ್ತು. ಐಎಸ್ಐ ಮತ್ತು ಪಾಕ್ನ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಸಂಚು ಮಾಡಿ ಇಮ್ರಾನ್ ಖಾನ್ರನ್ನ ಕೊಲ್ಲಿಸಿದ್ದಾನೆ ಅಂತ ಅವರ ಎಕ್ಸ್ ಖಾತೆಯಲ್ಲಿ ಆರೋಪ ಹೊರಿಸಿದ್ರು. ಇದು ಪಾಕಿಸ್ತಾನದ ಅಂತ್ಯದ ಸೂಚನೆ ಅಂತ ಅವರ ಪೋಸ್ಟ್ನಲ್ಲಿ ಬರೆಯಲಾಗಿತ್ತು. ಇನ್ನು ಇಮ್ರಾನ್ ಖಾನ್ ಜೈಲಿನಲ್ಲಿ ಮೃತಪಟ್ಟಿದ್ದಾರೆ ಅಂತ ಅಫ್ಘಾನಿಸ್ತಾನದ ಟೈಮ್ಸ್ ಮಾಧ್ಯಮ ವರದಿ ಮಾಡಿತ್ತು. ಅನಾರೋಗ್ಯದಿಂದ ಬಳಲ್ತಾ ಇರುವ ಇಮ್ರಾನ್ ಖಾನ್ಗೆ ಜೈಲಿನಲ್ಲಿ ಸರಿಯಾದ ಚಿಕಿತ್ಸೆ ನೀಡದೆ ಕೆಟ್ಟದಾಗಿ ನಡೆಸಿಕೊಳ್ಳಲಾಗಿತ್ತು. ಅವರು ಮೃತಪಟ್ಟಿದ್ದಾರೆ ಎಂದು ವರದಿಯಾಗಿತ್ತು. ಅವರ ಮೃತದೇಹವನ್ನ ಜೈಲಿನಿಂದ ಹೊರಗೆ ಸಾಗಿಸಲಾಗಿದೆ ಅಂತಾನೂ ಅಫ್ಘಾನ್ ಮಾಧ್ಯಮ ವರದಿ ಮಾಡಿತ್ತು. ಆ ಬಳಿಕ ವದಂತಿ ಜೋರಾಗಿ ಹರಿದಾಡಿತು. ಆದರೆ ಈ ವದಂತಿಯನ್ನ ಅದಿಯಾಲ ಜೈಲಿನವರು ತಳ್ಳಿ ಹಾಕಿದ್ದಾರೆ. ಇಮ್ರಾನ್ ಖಾನ್ ಅವರ ಆರೋಗ್ಯ ಸ್ಥಿರವಾಗಿದೆ ಅಂತ ಅವರು ಮಾಹಿತಿ ನೀಡಿದ್ದಾರೆ. ಅವರಿಗೆ ನಿಯಮಿತ ವೈದ್ಯಕೀಯ ಚಿಕಿತ್ಸೆ ನೀಡಲಾಗ್ತಾ ಇದ್ದು, ಅವರ ಆರೋಗ್ಯದ ಬಗ್ಗೆ ಇರುವ ಊಹಾಪೋಹಗಳು ಆಧಾರರಹಿತ ಅಂತ ಮಾಹಿತಿ ನೀಡಿದ್ದಾರೆ. ಇದನ್ನ ಪಾಕಿಸ್ತಾನ್ ಮಾಧ್ಯಮಗಳು ದೃಢಪಡಿಸಿದೆ. ಅಂದಹಾಗೆ ಇಂತಹ ವದಂತಿ ಯಾಕೆ ಹರಡಿತು ಅಂದ್ರೆ, ಇಮ್ರಾನ್ ಖಾನ್ ಅವರ ಮೂರು ಸಹೋದರಿಯರು ತಮ್ಮ ಸಹೋದರನನ್ನ ನೋಡಲು ಅದಿಯಾಲ ಜೈಲಿಗೆ ಹೋಗಿದ್ದಾಗ ಅಲ್ಲಿ ಹೈಡ್ರಾಮಾ ನಡೆದಿತ್ತು. 3 ವಾರಗಳಿಂದ ಭೇಟಿಗೆ ಅವಕಾಶ ನೀಡಿಲ್ಲ ಎಂದು ಅವರು ಆರೋಪಿಸಿದ್ದರು. ಅಲ್ಲದೆ ಖಾನ್ ಅವರ ಸಹೋದರಿಯರಾದ ನೂರೀನ್, ಅಲೀಮಾ ಮತ್ತು ಡಾಕ್ಟರ್ ಉಜ್ಮಾ ಮೇಲೆ ಜೈಲಿನ ಸಿಬ್ಬಂದಿ ಹಲ್ಲೆ ನಡೆಸಿರುವ ಆರೋಪ ಕೇಳಿಬಂದಿತ್ತು. ಅಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿತ್ತು. ಖಾನ್ ಸಹೋದರಿಯರು ತಮ್ಮ ಬೆಂಬಲಿಗರ ಜೊತೆ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಅನಂತರದಲ್ಲಿ ಇಮ್ರಾನ್ ಖಾನ್ ಅವರ ಹತ್ಯೆಯಾಗಿದೆ. ಅವರ ಸಾವು ಸಂಭವಿಸಿದೆ ಅಂತೆಲ್ಲ ವದಂತಿಗಳು ಹರಿದಾಡಿದ್ವು. ಇಮ್ರಾನ್ ಖಾನ್ ಸಾವಿನ ಊಹಾಪೋಹಗಳು ನಿರಾಧಾರ ಅಂತ ಪಾಕಿಸ್ತಾನದ ಅಧಿಕಾರಿಗಳು ದೃಢಪಡಿಸಿದ್ದಾರೆ. ಅವರು ಜೀವಂತ ಇದ್ದು ಅವರ ಆರೋಗ್ಯ ಸ್ಥಿರವಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ಶೀಘ್ರದಲ್ಲೇ ಇಮ್ರಾನ್ ಖಾನ್ ಅವರನ್ನ ಭೇಟಿ ಮಾಡಲು ಕುಟುಂಬಕ್ಕೆ ಅವಕಾಶ ನೀಡುವುದಾಗಿ ಜೈಲಿನ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ಅಡಿಯಾಲ ಜೈಲಿನ ಬಳಿ ಇಮ್ರಾನ್ ಖಾನ್ ಬೆಂಬಲಿಗರು ನಡೆಸ್ತಾ ಇದ್ದ ಪ್ರತಿಭಟನೆ ಸ್ಥಗಿತಗೊಂಡಿದೆ. ಒಟ್ನಲ್ಲಿ ಇಮ್ರಾನ್ ಖಾನ್ ಹತ್ಯೆ ನಡೆದಿದೆ, ಅವರ ಸಾವು ಸಂಭವಿಸಿದೆ ಎಂಬ ವದಂತಿಗಳು ಸುಳ್ಳು ಅನ್ನೋದು ದೃಢಪಟ್ಟಿದೆ.